ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅದರ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ, ಸಣ್ಣ ಕೈಗಾರಿಕೆಗಳ ಹಾಗೂ ಸಾರ್ವಜನಿಕ ಉದ್ದಿಮೆಗಳ ಸಚಿವರಾದಂಥ ಶ್ರೀ ಶರಣಬಸಪ್ಪ ದರ್ಶನಾಪುರ ಅವರ, ಸಣ್ಣ ಕೈಗಾರಿಕೆಗಳ ಅಧ್ಯಕ್ಷರಾದಂಥ ಹಾಗೂ ಶಾಸಕರು ಆದಂಥ ಶ್ರೀ ರಘುಮೂರ್ತಿಯವರೇ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಶ್ರೀ ನಸೀರ್ ಅಹಮದ್ ಅವರೇ, ಕಾಶಿಯ ಅಧ್ಯಕ್ಷರಾದಂಥ ಶ್ರೀ ರಾಜಗೋಪಾಲ್ ಅವರೇ, ಕಾಶಿಯ ಉಪಾಧ್ಯಕ್ಷರಾದಂಥ ಶ್ರೀ ಗಣೇಶ್ ರಾವ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾಶಿಯ ಸಂಸ್ಥೆಯ ಪದಾಧಿಕಾರಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಉದ್ಯಮದಾರ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಬಹಳ ಸಂಭ್ರಮದಿಂದ, ಸಂತೋಷದಿಂದ ಕಾಶಿಯ ತನ್ನ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ಎಪ್ಪತ್ತೈದು ವರ್ಷಗಳು ತುಂಬಿದೆ. ನಲವತ್ತೊಂಬತ್ತನೇ ಇಸ್ವಿನಲ್ಲಿ, ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಆಗ ಶ್ರೀ ಆರಾಧ್ಯ ಸ್ವಾತಂತ್ರ್ಯ ಹೋರಾಟಗಾರರು ಒಂದು ಸಣ್ಣ ಕೊಠಡಿನಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ಆವತ್ತು ಹದಿನೈದು ಜನ ಸದಸ್ಯರಿದ್ದರು. ಇವತ್ತು ಹದಿಮೂರು ಸಾವಿರ ಜನ ಇದ್ದಾರೆ. ಆ ಹದಿಮೂರು ಸಾವಿರ. ನಾನು ಹೇಳದ್ನೇ ನೀವು ಹೇಳ್ ನೀವೇನು ತಪ್ಪು ತಿಳ್ಕೊಬಿಟ್ರ? ನಿಮಗೆ ಕೇಳಿಸಿರೋದು ಆ ಥರ ಕೇಳಿಸಿರ್ಬೇಕು. ನಾನು ಹದಿಮೂರು ಸಾವಿರನೇ ಹೇಳದ್ದು. ಆ ಹದಿಮೂರು ಸಾವಿರ ಸದಸ್ಯರಿದ್ದಾರೆ. ಇಲ್ಲ, ಅಷ್ಟೊಂದು ಜನ ಬಂದಿಲ್ಲ. ಕರ್ನಾಟಕದವರಾಗಲಿ ಬೇರೆ ರಾಜ್ಯದವರಾಗಲಿ, ಈಗ ನೀವು ಆಚರಣೆ ಮಾಡ್ತಾ ಇರೋದು ಯಾವುದು? ಆ ಕಾಶಿಯ ಅಮೃತ ಮಹೋತ್ಸವ. ನನ್ನ ಪ್ರಕಾರ ಒಂದು ಸಾವಿರ ಜನರಾದರೂ ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿರಬೇಕಾಗಿತ್ತು ಅಂತಕ್ಕಂಥದ್ದು ನನ್ನ ಅನಿಸಿಕೆ ಅಲ್ವಾ? ಎಲ್ಲರೂ ಸಕ್ರಿಯವಾಗಿದ್ದಾರಲ್ಲ, ಎಲ್ಲರೂ ಉದ್ಯಮ ನಡೆಸ್ತಾ ಇದ್ದಾರಲ್ಲ. ಸೊ ಅದರಿಂದ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಒಂದು ನಿಮಗೆ ಬಹಳ ಇಂಪಾರ್ಟೆಂಟ್ ಅಕೇಶನ್ ಅಲ್ವಾ? ಕಾಶಿಯಾದವರಿಗೆ ಸಿಲ್ವರ್ ಜೂಬ್ಲಿ ಫಂಕ್ಷನ್ನು ಮತ್ತು ಸುವರ್ಣ ಮಹೋತ್ಸವ, ಅಮೃತ ಮಹೋತ್ಸವ, ಇವೆಲ್ಲ ಒಂದು ಸಂಘಟನೆಯ ದೃಷ್ಟಿನಲ್ಲಿ ಬಹಳ ಪ್ರಮುಖವಾದಂಥದ್ದು, ಪ್ರಮುಖವಾದಂಥ ಮೈಲಿಗಲ್ಲು. ಆ ದೃಷ್ಟಿಯಿಂದ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಹೊರತು ಬೇರೆ ದೃಷ್ಟಿಯಿಂದ ಅಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ, ಸಂತೋಷದಿಂದ ಭಾಗವಹಿಸ್ತಾ ಇದ್ದೀನಿ.
ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತೇಳಿ ಹಾರೈಸ್ತೇನೆ. ಸಾವಿರದ ಮುನ್ನೂರು ಜನ ಅಲ್ಲ, ಹದಿಮೂರು ಸಾವಿರ ಜನ ಅಲ್ಲ, ಒಂದು ಲಕ್ಷ ಜನ ಆಗಲಿ ಅಂತೇಳಿ ಹಾರೈಸ್ತೇನೆ. ಯಾಕೆಂತಂದರೆ ಎಂ ಎಸ್ ಎಂ ಇಗಳು ಬೆಳೆದಷ್ಟು ಕೂಡ ರಾಜ್ಯದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನೀವು ಬರೀ ಉದ್ಯೋಗ ಕೊಡೋರಲ್ಲ, ಜೊತೆಗೆ ರಾಜ್ಯದ ಅಭಿವೃದ್ಧಿನಲ್ಲೂ ಕೂಡ ನೀವೆಲ್ಲರೂ ಕೂಡ ಪಾಲ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯ ಅಭಿವೃದ್ಧಿ ಆದರೆ ತಾನೇ ಎಲ್ರಿಗೂ ಉದ್ಯೋಗ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ರಾಜ್ಯ ಅಭಿವೃದ್ಧಿ ಆದರೆ ತಲಾ ಆದಾಯ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ರಾಜ್ಯ ಅಭಿವೃದ್ಧಿ ಆಗದೆ ಹೋದರೆ ತಲಾ ಆದಾಯನೂ ಕೂಡ ಜಾಸ್ತಿ ಆಗಲ್ಲ ಅಲ್ವಾ? ಕರ್ನಾಟಕ ಅಭಿವೃದ್ಧಿ ಆಗಿರ್ತಕ್ಕಂಥ, ಅಭಿವೃದ್ಧಿ ಹೊಂದ್ತಾ ಇರ್ತಕ್ಕಂಥ ರಾಜ್ಯ. ಇವತ್ತು ಹದಿನೈದು ಕರ್ನಾಟಕ ಇದರಲ್ಲಿ ಉದ್ಯೋಗ ಕೊಟ್ಟಿರ್ತಕ್ಕಂಥದ್ದು ಎಷ್ಟಪ್ಪ ಅಂತಂದರೆ ನಾನು ನೋಡಿದೆ ಈಗ ನೂರ ಎಂಬತ್ತೈದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳನ್ನು ಕೊಟ್ಟಿದ್ದೀರಿ. ಸುಮಾರು ಇಪ್ಪತ್ತು ಲಕ್ಷ ಎಂ ಎಸ್ ಎಂ ಇಗಳು ಇದ್ದಾವೆ. ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಎಂ ಎಸ್ ಎಂ ಇಗಳು ಇದ್ದಾವೆ. ಅವರೆಲ್ಲ ಸೇರಿ ಉದ್ಯೋಗ ಕೊಟ್ಟಿರ್ತಕ್ಕಂಥದ್ದು ನೂರ ಎಂಬತ್ತೈದು ಲಕ್ಷಕ್ಕೂ ಹೆಚ್ಚು, ಒಂದು ಕೋಟಿ ಎಂಬತ್ತೈದು ಲಕ್ಷ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೀರಿ. ಇನ್ನೂ ಹೆಚ್ಚು ಮಾಡಿ ಅಂತಕ್ಕಂಥದ್ದು ನನ್ನ ಆಸೆ. ಯಾಕಂತಂದರೆ ಕರ್ನಾಟಕದ ಜನಸಂಖ್ಯೆ ಏಳು ಕೋಟಿ ಜನ ಇದ್ದಾರೆ. ಬಹುಶಃ ಕೃಷಿ ಕ್ಷೇತ್ರವನ್ನು ಬಿಟ್ಟರೆ ಹೆಚ್ಚು ಉದ್ಯೋಗವನ್ನು ಕೊಡ್ತಕ್ಕಂಥದ್ದು ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು. ಕೃಷಿ ಕ್ಷೇತ್ರ ಬಿಟ್ಟರೆ ಕೃಷಿ ಕ್ಷೇತ್ರ ಹೆಚ್ಚು ಉದ್ಯೋಗ ಕೊಡ್ತದೆ. Skilled and non skilled labours. ನೀವು ಸ್ಕಿಲ್ಡ್ ಅನ್ಸ್ಕಿಲ್ಡ್ ಲೇಬರರ್ಸ್ನ ತಗೊಳ್ತಕ್ಕಂಥದ್ದು. ಅದಕ್ಕೆ ನಾನು ಹೋದ ಸಾರಿ ಕಾಸಿಯಾದವರಿಗೆ ಕಾಸಿಯಾದವರಿಗೆ ನಾಲ್ಕೂವರೆ ಎಕರೆ ದಾಬಾಸ್ಪೇಟೆನಲ್ಲಿ ಕೊಡಿಸ್ತೆ. ಜ್ಞಾಪಕ ಇದೆ ನಿಮಗೆ? ಇವ್ರು ಹೇಳಿದ್ರು, ಅಧ್ಯಕ್ಷರು ಹೇಳಿದ್ರು, ನಾಲ್ಕೂವರೆ ಎಕರೆ ಫಿಫ್ಟಿ ಪರ್ಸೆಂಟ್ನಲ್ಲಿ ಕೊಡಿಸಿರೋದು. ಮಾರ್ಕೆಟ್ ಬೆಲೆ ಫಿಫ್ಟಿ ಪರ್ಸೆಂಟ್ನಲ್ಲಿ ಕೊಡಿಸಿರೋದು. ಸೊ ಅದು ಈಗೆಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಕೊಡಬೇಕಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡಬೇಕಲ್ಲ, ಅದೆಲ್ಲ ಕೊಡಲಿಕ್ಕೆ ಈಗೆಲ್ಲ ಅದು ಕೆಲಸ ಎಲ್ಲ ಮುಗೀತಾ ಇದೆ. ಇನ್ನೇನು ಮುಂದಿನ ತಿಂಗಳು, ಜೂನ್ ತಿಂಗಳು ಅಥವಾ ಜುಲೈ ತಿಂಗಳಲ್ಲಿ ಅದರ ಕೆಲಸ ಮಾಡ್ತಿ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನನ್ಗೂ ಸ್ವಾಗತ ಕೊಟ್ಟಿದ್ದಾರೆ. ನಾನು ನೂರಕ್ಕೆ ನೂರು ಬಂದೇ ಬರ್ತೀನಿ ಕೂಡ ಕೊಟ್ಟಿದ್ದೀನಿ. ನಾನು ಮೊದಲಿಂದಲೂ ಕೂಡ ಕಾಸಿಯಾಕ್ಕೆ ಬೆಂಬಲ ಕೊಟ್ಕೊಂಡು ಬಂದೇ ಇದ್ದೀನಿ. ಯಾವಾಗ ಕೊಟ್ಟಿಲ್ಲ ಹೇಳಿ ನೋಡೋಣ. ಆ ಏನಪ್ಪ? ಹಾಂ, ಹಿಂದೇನೂ ಕೊಟ್ಟಿದ್ದೀನಿ, ಮುಂದೇನೂ ಕೊಡ್ತೀನಿ. ಯಾಕಂತಂದರೆ ನಾವೆಲ್ಲರೂ ಕೂಡ ರಾಷ್ಟ್ರ ನಿರ್ಮಾಣದಲ್ಲಿ ಪಾಲುದಾರರಾಗಬೇಕು. ಬರೀ ಸರ್ಕಾರ ನಡೆಸೋರು ಅಷ್ಟೇ ಜವಾಬ್ದಾರಿ ಅಲ್ಲ. ಯಾರ್ಯಾರು ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥ ಶಕ್ತಿ ಇದೆ ಅವರೆಲ್ಲರೂ ಕೂಡ ಮಾಡಬೇಕು. ಆಸಕ್ತಿ ಮತ್ತು ಶಕ್ತಿ. ಆಸಕ್ತಿ ಇದ್ದೇ ಹೋದರೆ ಶಕ್ತಿ ಬರಲ್ಲ. ಆಸಕ್ತಿ ಇದ್ದರೆ ಶಕ್ತಿ ಬಂದೇ ಬರ್ತದೆ, ಎಲ್ಲಿಂದಾದ್ರು ಬಂದೇ ಬರ್ತದೆ ಅಲ್ವಾ? ಆ? ಆಸಕ್ತಿ ಇರಬೇಕು. ಸಣ್ಣ ಕೈಗಾರಿಕೆ ಮಾಡಬೇಕು, ಕೈಗಾರಿಕೆ ಮಾಡಬೇಕು ಅಂತಕ್ಕಂಥ ಆಸಕ್ತಿ ಇರಬೇಕು. ಆಸಕ್ತಿ ಇದ್ದರೆ ಶಕ್ತಿ ಬಂದೇ ಬರ್ತದೆ. ಆ ಶಕ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಆಸಕ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನಾವು ಏಳು ಕೋಟಿ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕಲ್ಲಪ್ಪ. ಇಲ್ಲದ್ರ ಸಮಾನ ಸಮಾನತೆ ಸುಮ್ ಸುಮ್ಮನೆ ಬಂದ್ಬಿಡ್ತದ? ಜಾತಿ ಸುಮ್ ಸುಮ್ಮನೆ ಹೊಟ್ಟೋಯ್ತದ? ಹಾಂ, ಈಗ ನೀವೆಲ್ಲ ವಿದ್ಯಾವಂತರಿದ್ದೀರಿ ಅಲ್ವಾ? ವಿದ್ಯಾವಂತರಲ್ಲ ಎಲ್ಲ? ಹಾಂ, ಗೊತ್ತಿಲ್ಲ ನನಗೆ ಎಷ್ಟು ಜನ ಜಾತಿ ರಹಿತವಾಗಿದ್ದೀರಿ ಅಂತ ಗೊತ್ತಿಲ್ಲ ನನಗೆ. ಹ್ಞೂ.
ಜಾತಿ ಇಲ್ದೇನೆ, ವರ್ಗ ಇಲ್ದೇನೆ ಇರ್ತಕ್ಕಂಥವ್ರು ಎಷ್ಟು ಜನ ಇದ್ದೀರಿ ಅಂತ ಗೊತ್ತಿಲ್ಲ. ಭಾಳ ಜನ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ ನಾನು. ಖಂಡಿತ ಇದ್ದೀರಲ್ಲ, ಭಾಳ ಸಂತೋಷ. ಆ ಜಾತಿ ನೋಡಿ ಉದ್ಯೋಗ ಕೊಡೋಕ್ಕಾಗಲ್ಲ. ಯಾರಿಗೆ ಅರ್ಹತೆ ಇದೆ ಅಂಥವ್ರಿಗೆ ಕೆಲಸ ಕೊಡಬೇಕು. ಅರ್ಹತೆ ಇಲ್ಲದವರು ಕೂಡ ಅರ್ಹತೆಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು ಅಲ್ವಾ? ಅದಕ್ಕೆ ಅಲ್ವಾ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡೋದು? ಅದಕ್ಕೆ ಅಲ್ಲ. ನಾನು ಅದಕ್ಕೆ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಈ ಸ್ಕಿಲ್ ಡೆವಲಪ್ಮೆಂಟ್ ಅಂತೇನೆ ಒಂದು ಹೊಸ ಇಲಾಖೆಯನ್ನು ಪ್ರಾರಂಭ ಮಾಡಿದೆ. ಸಪ್ರೇಟ್ ಡಿಪಾರ್ಟ್ಮೆಂಟನ್ನು ಪ್ರಾರಂಭ ಮಾಡಿದೆ. ಈಗ ದೊಡ್ಡದಾಗಿ ಬೆಳೆದಿದೆ. ನಾವು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡ್ತೀವಿ. ಯಾಕಂತಂದರೆ ಇವತ್ತು ಮಾರುಕಟ್ಟೆಯಲ್ಲಿ ಯಾವ ಯಾವ ಉದ್ಯೋಗಕ್ಕೆ ಡಿಮ್ಯಾಂಡ್ ಇದೆ ಅಂಥ ಉದ್ಯೋಗದಲ್ಲಿ ಟ್ರೈನಿಂಗನ್ನು ಕೊಡಬೇಕು ಅವರಿಗೆ. ಅಂಥ ಉದ್ಯೋಗದಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಆಗಬೇಕು. ಸ್ಕಿಲ್ ಡೆವಲಪ್ಮೆಂಟ್ ಆಗದೆ ಹೋದರೆ ಹೆಂಗಾಗ್ತದೆ? ಕೈಗಾರಿಕೋದ್ಯಮಿಗಳು ಎಂಥದನ್ನು ಬಯಸ್ತಾರೆ, ಎಂಥ ಸ್ಕಿಲ್ ಡೆವಲಪ್ಮೆಂಟ್ ಬೇಕಾಗ್ತದೆ ಅಂಥ ಸ್ಕಿಲ್ ಡೆವಲಪ್ಮೆಂಟನ್ನು ಕೊಡಬೇಕು. ಅದಕ್ಕೋಸ್ಕರ ನಾನು ಶಿಕ್ಷಣದಲ್ಲೂ ಕೂಡ ಬಿ ಇ ಓದ್ತಕ್ಕಂಥವ್ರಿಗೆ ಅಥವಾ I T I ಮಾಡ್ತಕ್ಕಂಥವ್ರಿಗೆ ಅಥವಾ ಇನ್ಯಾವುದೇ ಟ್ರೈನಿಂಗ್ ಮಾಡ್ತಕ್ಕಂಥವ್ರಿಗೆ ಅವರೆಲ್ಲರಿಗೂ ಕೂಡ ಮಾರುಕಟ್ಟೆನಲ್ಲಿ ಏನು ಡಿಮ್ಯಾಂಡ್ ಇದೆ ಅಂಥ ಟ್ರೈನಿಂಗನ್ನು ಕೊಡಬೇಕು, ಅಂಥ ಸ್ಕಿಲ್ ಡೆವಲಪ್ಮೆಂಟನ್ನು ಮಾಡಬೇಕು ಅಂತೇಳಿ ನಾನು ಎಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಇಲಾಖೆಗೆ ಸ್ಪಷ್ಟವಾದಂಥ ಸೂಚನೆಗಳನ್ನು ಕೊಟ್ಟಿದ್ದೇನೆ. ಆ ದಿಕ್ಕಿನಲ್ಲಿ ಈಗ ಕೆಲಸ ನಡೀತಾ ಇದೆ. ಕರ್ನಾಟಕ ಈಗ ನಮ್ಮ ರಾಜ್ಯ ಇದೆಯಲ್ಲ, ಆರ್ಥಿಕವಾಗಿ ಬೆಳವಣಿಗೆ ಆಗ್ತಾ ಇದೆ. ನೀವು ಎಷ್ಟು ಜನ ಗೊತ್ತಿದೆ ಅನ್ನೋ ಗೊತ್ತಿಲ್ಲ, ಕರ್ನಾಟಕದಿಂದ ಕೇಂದ್ರ ಸರ್ಕಾರ ಎಷ್ಟು ತೆರಿಗೆ ಹೋಯ್ತದೆ ಅಂತ ಗೊತ್ತಾ ನಿಮಗೆ? ಎಷ್ಟು ಎಷ್ಟು ಹೋಗುತ್ತಪ್ಪ ಜೈನು? ಎಷ್ಟೇ ಹೋಗುತ್ತೆ ಜೈನು? ನಾಲ್ಕೂವರೆ ಲಕ್ಷ ಕೋಟಿ ಕರ್ನಾಟಕದಿಂದ income tax, G S T, petrol ಮೇಲೆ, ಡೀಸೆಲ್ ಮೇಲೆ, ಕಾರ್ಪೊರೇಟ್ ಟ್ಯಾಕ್ಸು ಎಲ್ಲ ಇಲ್ಲಿಂದ ಕಲೆಕ್ಟ್ ಆಗೋದು ಕರ್ನಾಟಕದಿಂದ ನಾಲ್ಕೂವರೆ ಲಕ್ಷ ಕೋಟಿ. ನಮ್ಗೆ ವಾಪಸ್ ಎಷ್ಟು ಬರ್ತದೆ ಗೊತ್ತಾ? ಹ್ಞೂ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಕೋಟಿ.
ನಾವು ಫೆಡರಲಿಸಮ್ ಒಪ್ಕೊಂಡಿದ್ದೀವಿ, ಯೂನಿಯನ್ ಆಫ್ ಸ್ಟೇಟ್ಸ್ ಒಪ್ಕೊಂಡಿದ್ದೀವಿ. ಹಾಗಂತೇಳಿ ಕರ್ನಾಟಕಕ್ಕೆ ಅನ್ಯಾಯ ಆಗಬಾರ್ದಲ್ವಾ? ಹಾಂ, ಮತ್ತೆ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಹೆಂಗೆ ಅಭಿವೃದ್ಧಿ ಆಗುತ್ತೆ? ನಾಲ್ಕೂವರೆ ಲಕ್ಷ ಕೋಟಿ ನಾವು ತೆರಿಗೆ ಕೊಟ್ಬಿಟ್ಟು ನಾವು ಬರೀ ಅರವತ್ತೈದು ಸಾವಿರ ಕೋಟಿ ಮಾತ್ರ ವಾಪಸ್ ಬಂದರೆ, ಕೇಂದ್ರದಿಂದ ನಮ್ಗೆ ವಾಪಸ್ ಬಂದರೆ ಅಭಿವೃದ್ಧಿ ಹೆಂಗಾಗುತ್ತೆ? ಪರ್ ಕ್ಯಾಪಿಟಲ್ ಇನ್ಕಮ್ ಹೆಂಗೆ ಜಾಸ್ತಿ ಆಗುತ್ತೆ ಅಲ್ವಾ? ನೀವೆಲ್ಲ ಯೋಚನೆ ಮಾಡಬೇಕು, ತೆರಿಗೆ ಕಟ್ಟೋರು ನೀವೆಲ್ಲ. ಹ್ಮ್ ಒಂದು ನೂರು ರೂಪಾಯಿ ಕೊಟ್ಟರೆ ನಮಗೆ ಹದಿನಾಲ್ಕರಿಂದ ಹದಿನೈದು ರೂಪಾಯಿ ವಾಪಸ್ ಬರ್ತದೆ. ನೂರು ರೂಪಾಯಿ ನಾವು ಕೊಟ್ಟರೆ ಕೇಂದ್ರ ಸರ್ಕಾರಕ್ಕೆ ನಮಗೆ ಬರತಕ್ಕಂಥದ್ದು ಹದಿನಾಲ್ಕರಿಂದ ಹದಿನೈದು ರೂಪಾಯಿ, ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಕರೆಕ್ಟು, ಹದಿನಾಲ್ಕರಿಂದ ಹದಿನೈದು ರೂಪಾಯಿ ಬರ್ತದೆ ವಾಪಸ್. ಸಾಕಾ? ಆ ಸಾಕೇನ್ರಿ? ನೀವು federal federal structure federal structure cooperation cooperative federal structure ಅಂತ ಪಾಪ ನರೇಂದ್ರ ಮೋದಿಯವರು ಹೇಳ್ತಾರೆ. ಇದನ್ನ ಕೋಆಪರೇಷನ್ ಇದು. ಅದಕ್ಕೆ ನಾನೇನು ಹೇಳೋದು, ನೀವು ತೆರಿಗೆ ಕಟ್ತೀರಲ್ಲ, ನಿಮ್ಮ ತೆರಿಗೆ ಕರ್ನಾಟಕಕ್ಕೂ ಕೂಡ ಹೆಚ್ಚು ಬರಬೇಕಲ್ವಾ? ನೀವು ಕಟ್ತಕ್ಕಂಥ ತೆರಿಗೆ, ಯಾರ್ಯಾರು ತೆರಿಗೆದಾರರಿದ್ದಾರೆ ಅವ್ರು ಕಟ್ತಕ್ಕಂಥ ತೆರಿಗೆನಲ್ಲಿ ನಮ್ಮ ಪಾಲು ಇರಬೇಕಲ್ವೇನಪ್ಪ? ಆ Karnataka is an independent state, ಅಭಿವೃದ್ಧಿ ಆಗಬೇಕಲ್ಲ. ನೀವು ಒಂದು ಕಡೆ ಉದ್ಯೋಗ ಕೊಡತಕ್ಕಂಥದ್ದು, ಇನ್ನೊಂದು ಕಡೆ ರಾಷ್ಟ್ರ ನಿರ್ ರಾಷ್ಟ್ರ ನಿರ್ಮಾಣ ಮಾಡ್ತಕ್ಕಂಥವ್ರು, ಅದ್ರ ಜೊತೆಗೆ ತೆರಿಗೆ ಕೊಡ್ತಕ್ಕಂಥದ್ದು. ತೆರಿಗೆ ಯಾಕೆ ಕೊಡೋದು ನೀವು? ರಾಜ್ಯ ನಡೀಲಿ ಅಂತ ಅಲ್ವಾ? ಹಾಂ, ರಾಜ್ಯ ಅಭಿವೃದ್ಧಿ ಆಗಲಿ, ಅಭಿವೃದ್ಧಿ ಕಾರ್ಯಗಳಾಗಲಿ ಅಂತ ಅಲ್ಲ ಹೇಳೋದು, ಅಭಿವೃದ್ಧಿ ಆಗಬೇಕಲ್ಲಪ್ಪ. ಹ್ಞೂ ಅದಕ್ಕೆ ನಾನು ಯಾಕೆ ನಿಮಗೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆಲ್ಲ ಇದು ಗೊತ್ತಿರಲಿ ಅಂತ. ಭಾಳ ಜನಕ್ಕೆ ಗೊತ್ತಿಲ್ಲ. ಹ್ಞೂ ಅಲ್ವೇನ್ರಿ? ಆ ಆ ನಾ ಇಲ್ಲಿ ಭಾಳ ಜನಕ್ಕೆ ಗೊತ್ತಿಲ್ಲಯ್ಯ, ನಿನಗೆ ಗೊತ್ತದೆ. ನಾನು ಒಳ್ಳೆಯವನು, ಹಳ್ಳಿ ಭಾಷೆನಲ್ಲಿ ಮಾತಾಡ್ತೀನಿ ನಾನು, ಗೊತ್ತಾಯ್ತಾ? ಆದರೂ ಹದಿನಾರು ಬಜೆಟ್ ಮಂಡಿಸಿದ್ದೀನಿ ನಾನು.
ಹದಿನಾರು ಬಜೆಟ್ಗಳು ಮಂಡಿಸಿದ್ದೀನಿ. ಸೊ ಅದಕ್ಕೆ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ರಾಜ್ಯ ಸೊರಗಿದ್ರೆ ದೇಶ ಸೊರಗುತ್ತೆ. ರಾಜ್ಯಗಳು ಈಗ ಆ, ಕೇಂದ್ರ ಸರ್ಕಾರ ಅಂದ್ರೇನು? ಯೂನಿಯನ್ ಆಫ್ ಸ್ಟೇಟ್ಸ್ ಅಲ್ವಾ? That is what our constitution says. ಗಣರಾಜ್ಯ, ಯೂನಿಯನ್ ಆಫ್ ಸ್ಟೇಟ್ಸ್, ರಾಜ್ಯಗಳ ಸಂಯುಕ್ತ ಸರ್ಕಾರ ಅದು. ನಾವೆಲ್ಲ ತೆರಿಗೆ ಕೊಡ್ತೀವಿ. ಅವ್ರದ್ದೇ ಆದಂಥ ತೆರಿಗೆ ಕ್ಷೇತ್ರ ಇಲ್ಲ ಅವರಿಗೆ. ನಾವು ಕೂಡ ತೆರಿಗೆನಲ್ಲಿ ಅವರು ಮಾಡೋದು. ಸೊ ಅವ್ರಿಗೆ ನಾವು ಅದಕ್ಕೆ ಕನಿಷ್ಠ ಪಕ್ಷ ಐವತ್ತು ಪರ್ಸೆಂಟ್ ಆದ್ರು ಕೊಡ್ರಿ ನಮಗೆ ವಾಪಸ್ಸು ಅಂತ ಕೇಳ್ತಾ ಇದ್ದೀವಿ ನಾವು. ಐವತ್ತು ಪರ್ಸೆಂಟ್ ನೀವು ಇಟ್ಕೊಳ್ಳಿಯಪ್ಪ ಓಲಿ, ನಿಮಗೆ ವಿದೇಶಾಂಗ ಇದೆ, ರಕ್ಷಣಾ ಇದೆ, ಆ, ಬೇರೆ ಬೇರೆ ಇಲಾಖೆಗಳೆಲ್ಲ ಕೇಂದ್ರ ಸರ್ಕಾರ ಮಾಡ್ತದೆ, ನೀವೆಲ್ಲ ಇಟ್ಕೊಳ್ಳಿ. ಈಗ ಏನು ಮಾಡ್ತಾರೆ ಕೇಂದ್ರ ಸರ್ಕಾರದವರು? ತೆರಿಗೆ ಪಾಲು ಕೊಡಬೇಕಲ್ಲ, ಈಗ ಜಿ ಎಸ್ ಟಿ ಪಾಲು ಕೊಡಬೇಕಲ್ಲಪ್ಪ, ಅದ್ರ ಬದಲು ಏನು ಮಾಡಿಬಿಡ್ತಾರೆ? ಸೆಸ್ಸು ಸರ್ಚಾರ್ಜ್ ಅಂತ ವಸೂಲು ಮಾಡಿಬಿಡೋದು. ಸೆಸ್ನಲ್ಲಿ ಸರ್ಚಾರ್ಜ್ನಲ್ಲಿ ನಮಗೆ ಭಾಗ ಇಲ್ಲ. ಸೆಸ್ ವಸೂಲು ಮಾಡ್ತಾರೆ, ಸರ್ಚಾರ್ಜ್ ವಸೂಲು ಮಾಡಿಬಿಡ್ತಾರೆ, ಸರ್ಚಾರ್ಜ್ ಅಂತ ಹಾಕ್ತಾರೆ. ಆ ಸೆಸ್ಸು ಮತ್ತು ಸರ್ಚಾರ್ಜ್ ಇದೆಯಲ್ಲ, ಅದರಲ್ಲಿ ನಮಗೆ ಭಾಗ ಬರಲ್ಲ. ಎಲ್ಲ ಕೇಂದ್ರ ಸರ್ಕಾರನೇ ಇಟ್ಕೊಂಡ್ಬಿಡುತ್ತೆ. ಗೊತ್ತಾಯ್ತಾ ಜೈನ್, ನೀನು ಭಾಳ ವರ್ಷದಿಂದ ಇಂಡಸ್ಟ್ರಿ ಮಾಡ್ತಾ ಇದೀಯ ನೀನು. ಇವ ಜನತಾ ಪಾರ್ಟಿ ಆದಾಗ ನಮ್ಮ ಜೊತೆ ಇದ್ದ, ಈಗ ಬಿಟ್ಬಿಟ್ಟವನೇ, ಈಗ ರಾಜಕೀಯ ಬಿಟ್ಟವನೇ, ಈಗ ಇಂಡಸ್ಟ್ರಿ ಮಾಡ್ಕೊಂಡಿದ್ದಾನೆ, ಮೈಸೂರಿನವನು. ಸೊ ಅದರಿಂದ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸೆಸ್ಸು ಮತ್ತು ಸರ್ಚಾರ್ಜು ಹೆಚ್ಚಾಗಿ ಹಾಕಕ್ಕೆ ಹೋಗ್ಬಾರ್ದು. ಅದರಲ್ಲಿ ನಮಗೆ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಬರಲ್ಲ ಪಾಲು, ಅವರೇ ಇಟ್ಕೊಬಿಡ್ತಾರೆ ಅದೆಲ್ಲ ಪೂರ ಲಕ್ಷಾಂತರ ಕೋಟಿ ಇಟ್ಕೋತಾರೆ ಅವರು. ಸೊ ನಾನು ಅದಕ್ಕೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಇವೆಲ್ಲ ಅಂತಂದರೆ, ಒಂದು ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ನೀವು ನಿಮ್ಮ ಜೊತೆಗೆ ನಮ್ಮ ತೆರಿಗೆ, ನೀವು ತೆರಿಗೆ ಕಟ್ತೀರಲ್ಲ, ಅದರ ಪಾಲು ಸರಿಯಾಗಿ ಬರಬೇಕಲ್ಲ. ಅದರ ಪಾಲು ಬರದೇ ಹೋದರೆ ರಾಜ್ಯ ಸರ್ಕಾರದ ಅಭಿವೃದ್ಧಿ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮಾಡೋಕ್ಕಾಗೋದಿಲ್ಲ. ಈಗ ನಮ್ಮ ರಾಜ್ಯದ ಆ, ತೆರಿಗೆ ಇದೆಯಲ್ಲ, ನಿಮ್ಗೆ ಗೊತ್ತಾ, ಜಿ ಎಸ್ ಟಿ ಕಲೆಕ್ಷನ್ನಲ್ಲಿ Karnataka is number two in the country.
Maharashtra is number one, Karnataka number two. ಇಷ್ಟಾದರೂ ಕೂಡ ತೆರಿಗೆ ವಸೂಲಿನಲ್ಲಿ ತೆರಿಗೆನಲ್ಲಿ ನಂಬರ್ ಟೂ ಕರ್ನಾಟಕ ಇಡೀ ದೇಶದಲ್ಲಿ. ಮತ್ತೆ ನಮಗೆ ಹೆಚ್ಚಾಗಿ ಬರಬೇಕಲ್ವ ತೆರಿಗೆ? ಹಾಂ ಹ್ಞೂ ಅದಕ್ಕೆ ನೀವು ಸಮಯ ಅವಕಾಶ ಸಿಕ್ಕಿದಾಗೆಲ್ಲ ಕೇಳಿ ಅಂತ ಹೇಳೋಕ್ಕೋಸ್ಕರ ಇವೆಲ್ಲ ಹೇಳ್ತಾ ಇದ್ದೀವಿ. ನಾವು ಕೇಳಿದ್ರೆ ರಾಜಕೀಯ ರಾಜಕಾರಣ ಬಣ್ಣ ಕಟ್ಬಿಡ್ತಾರೆ. ಅದಕ್ಕೆ ನೀವು ಕೇಳಿದ್ರೆ ಬಣ್ಣ ಕಟ್ಟಕ್ಕಾಗಲ್ಲ, ಅಷ್ಟೊಂದು ಬಣ್ಣ ಕಟ್ಟಕ್ಕಾಗಲ್ಲ. ಯಾಕೆಲ್ಲ ನೀವು ಕರ್ನಾಟಕದವರು, ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥವ್ರು, ಕರ್ನಾಟಕದಲ್ಲಿ ಕೈಗಾರಿಕೆ ಬೆಳವಣಿಗೆ ಆಗಬೇಕು ಅಂತಕ್ಕಂಥವ್ರು. ಕೈಗಾರಿಕೆ ಬೆಳವಣಿಗೆ ಆಗಬೇಕಾದ್ರೆ ನಿಮಗೆಲ್ಲ ನಿಮಗೆ ಇನ್ವೆಸ್ಟ್ ಆಗಬೇಕಲ್ಲ ಅಪ್ಪ. ಪ್ರಯತ್ನ ಮಾಡ್ತಾ ಇದ್ವಿ ನಾವಂತೂ. ಈಗ ಇನ್ವೆಸ್ಟ್ಮೆಂಟ್ಗೂ ಲಾ ಆ್ಯಂಡ್ ಆರ್ಡರ್ಗೂ ಸಂಬಂಧ ಇದೆ. ಸಾಧ್ಯವಾದ ಮಟ್ಟಿಗೆ ಲಾ ಆ್ಯಂಡ್ ಆರ್ಡರ್ನ ನಾವು ಮೇಂಟೈನ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಯಾಕಂತಂದರೆ ಒಳ್ಳೆ ಕಾನೂನಿನ ಸುವ್ಯವಸ್ಥೆ ಇಲ್ಲದೆ ಹೋದರೆ ಇಂಡಸ್ಟ್ ಇನ್ವೆಸ್ಟ್ಮೆಂಟು ಕೂಡ ಬರಲ್ಲ. ಇನ್ವೆಸ್ಟ್ಮೆಂಟು ಮತ್ತು ಕಾನೂನು ಸುವ್ಯವಸ್ಥೆ ಒಂದಕ್ಕೊಂದು ಸಂಬಂಧ ಇದೆ. ಅದಕ್ಕೆ ನಾನು ಈಗ ನಿಮ್ಮ ಅಧ್ಯಕ್ಷರು ಅನೇಕ ಡಿಮ್ಯಾಂಡ್ಸ್ಗಳನ್ನ ಹೇಳಿದ್ದಾರೆ. ನಾವೊಂದು ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದೀನಿ. ಮಿನಿಮಮ್ ವೇಜಸ್ ಆ್ಯಕ್ಟ್ ಪ್ರಕಾರ ಪವರ್ದು, ಲ್ಯಾಂಡ್ದು ಇವೆಲ್ಲ, ಆಮೇಲೆ ಎಂಥದ್ದು ಖಾತಾ, ಬಿ ಖಾತಾ, ಇ ಖಾತಾ, ಇದ್ರ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ನಾವೊಂದು ಮೀಟಿಂಗ್ ಕರಿತೀನಿ ನಿಮಗೆ, ಸಂಬಂಧಪಟ್ಟಂಥ ಇಲಾಖೆಯವರು, ಸಣ್ಣ ಕೈಗಾರಿಕಾ ಮಂತ್ರಿ. ಅದಕ್ಕೆ ಇನ್ನೊಂದು ಏನು ಹೇಳಿದ್ದೀರಿ, ನಾನು ಮಾತಾಡಿದ್ದೀನಿ ಅಂತಂದರೆ ಶರಣಬಸಪ್ಪ ದರ್ಶನಾಪುರ್ ಇವ್ರಿಗೆ ಬೇರೆ ಬೇರೆ ಕೆಲವು ರಾಜ್ಯಗಳಲ್ಲಿ, ಅಂದರೆ ಎಲ್ಲ ರಾಜ್ಯಗಳು ಅಲ್ಲ, ಕೆಲವು ರಾಜ್ಯಗಳಲ್ಲಿ ಎಮ್ ಎಸ್ ಎಮ್ ಇ ಇನ್ನೇ ಒಂದು ಪ್ರತ್ಯೇಕ ಇಲಾಖೆಯನ್ನಾಗಿ ಮಾಡಿದಾರಂತೆ. ಅದು ಪ್ರಪೋಸಲ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಾನು ಮುಂದಿನ ದಿನಗಳಲ್ಲಿ ಪ್ರತ್ಯೇಕ ಇಲಾಖೆಯನ್ನು ಮಾಡ್ತೇನೆ. ಅದು ಒಂದು ಪ್ರತ್ಯೇಕ ಡಿಪಾರ್ಟ್ಮೆಂಟ್ ಮಾಡಿ ಅದಕ್ಕೊಬ್ಬರು ಸೆಕ್ರೆಟರಿಯನ್ನು ಕೂಡ ನೇಮಕ ಮಾಡ್ತೇನೆ. ಏನಪ್ಪ ಆಗ್ಬೋದೇನೆಯ? ಹಾಂ, ನಿನ್ನಿಂದ ಬಿಡಿಸ್ಬಿಡ್ತೀವಿ. ಅವನು ಅವನು ಪ್ರಿನ್ಸಿಪಾಲ್ ಸೆಕ್ರೆಟರಿ ಇದ್ದಾರಲ್ಲ, ಕೈಗಾರಿಕೆ ಸೆಕ್ರೆಟರಿ, ನಿನ್ನಿಂದ ಬಿಡಿಸ್ಬಿಡ್ತೀವಿ, ನಿನಗೆ ಟೈಮ್ ಕೊಡೋಕ್ಕಾಗಲ್ಲ.
ಆ ಕೈಗೆ ಸಿಕ್ಕೋದು ಕಷ್ಟ. ಅದರಿಂದ ಒಬ್ಬ ಸಪ್ರೇಟ್ ಡಿಪಾರ್ಟ್ಮೆಂಟು, ಸಪ್ರೇಟ್ ಸೆಕ್ರೆಟ್ರಿಯೇಟು, ಒಬ್ಬ ಸೆಕ್ರೆಟ್ರಿ, ಒಬ್ಬ ಮಂತ್ರಿ ಎಲ್ಲ ಮಾಡಿಕೊಡೋಣ. ಮಾಡ್ಬೋದಾ? ಅದನ್ನು ಮಾಡಿಕೊಡ್ಲಿಕ್ಕೆ ಪ್ರಯತ್ನ. ಮಾತಿಗೆ ನಿಮ್ಮ ಎಲ್ಲ ಕಾಶಿಯಾದವ್ರಿಗೆ ಆಫೀಸ್ ಬೇರರ್ಸ್ ಇದ್ದಾರಲ್ಲ, ಅವ್ರದ್ದೊಂದು ಮೀಟಿಂಗ್ ಕರಿತೀನಿ, ಅವ್ರ ಜೊತೆ ಚರ್ಚೆ ಮಾಡಿ, ಕಾರ್ಮಿಕ ಮಂತ್ರಿನೂ ಕರಿತೀನಿ, ಕೆ ಇ ಬಿ ಮಂತ್ರಿನೂ ಕರಿತೀನಿ, ರೆವಿನ್ಯೂ ಮಂತ್ರಿನೂ ಕರಿತೀನಿ, ಎಲ್ಲರ ಜೊತೆಲೂ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ. ಆಗ್ಬೋದಾ? ಎರಡು ಎಕರೆ sale cum lease cum sale ಮಾಡಿಕೊಟ್ಟವ್ರು ಯಾರು? ಆ ಎಷ್ಟು ವರ್ಷಗಳಿಂದ ಬೇಡಿಕೆ ಇತ್ತು ಅಲ್ವಾ? ಹ್ಞೂ, ಹೌದೌದೌದು.